ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದೇ ಒಂದು ಸ್ಪೂನು ಮೆಂತೆ ಕಾಳನ್ನು ನೆನೆ ಹಾಕಿ ತಿನ್ನೋದ್ರಿಂದ, ಅದರ ನೀರು ಕುಡಿಯೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ನಮಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನೋಡಿ, ಮೆಂತೆ ಕಾಳನ್ನು ಒಂದು ಕಪ್ಪಿನಲ್ಲಿ ಒಂದು ಸ್ಪೂನ್ ಹಾಕಿಬಿಟ್ಟು ಅರ್ಧ ಕಪ್ಪ ನೀರನ್ನು ಹಾಕಿ ಇದನ್ನು ನಾವೇನು ಮಾಡಬೇಕು, ಎಲ್ಲ ಸ್ವಲ್ಪ ಹೀಗೆ ಕೈ ಆಡಿಸ್ಬಿಟ್ಟು ನೀರನ್ನು ಚೆಲ್ಲಿ ಮತ್ತೆ ಹೊಸ ನೀರನ್ನು ಹಾಕಿ ಇದನ್ನು ಮುಚ್ಚಿಡಬೇಕು. ಇದನ್ನು ಮರು ದಿವಸ ನಮಗೆ ಚೆನ್ನಾಗಿ ಸಾಫ್ಟಾಗಿ ನೆಂದಿರುತ್ತೆ ಈ ಕಾಳು. ಆವಾಗ ಈ ಕಾಳಿನ ನೀರನ್ನು ಸೇವನೆ ಮಾಡಿ ಇದನ್ನು ಅಗದು ಅಗದು ನಾವು ಬೀಜನ ತಿನ್ನಬೇಕು. ಈಗಿದೆ ನೋಡಿ, ಹೀಗಿದೆ ಅಲ್ವಾ. ಇವಾಗ ಇದು ಸ್ವಲ್ಪ ನಮಗೆ ಕಾಳು ತಿನ್ಬೇಕಾದ್ರೆ ಕಹಿ ಕಹಿ ಇರುತ್ತೆ. ನಮ್ಮ ಕಹಿ ಅಂಶ ಕಹಿ ಕಡಿಮೆ ಆಗಬೇಕು ಅಂತಂದರೆ ಈ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಅದರಲ್ಲಿರುವಂಥ ಕಹಿ ಅಂಶ ಏನಿದೆ ಅಲ್ವಾ ನೀರಿನಲ್ಲಿ ಜಾಸ್ತಿ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ಇಷ್ಟು ಥಿಕ್ನೆಸ್ ಆಗುತ್ತೆ. ನಮ್ಮ ಮಿಕ್ಸ್ ಆದಮೇಲೆ ನೋಡಿ, ನಾವು ಮಿಕ್ಸ್ ಮಾಡಿದ್ರೆ ಇಷ್ಟು ಥಿಕ್ನೆಸ್ ಆಗುತ್ತೆ ನಮಗೆ ನೀರು. ಈ ನೀರನ್ನು ಮುಂಚೆ ನಾವು ಕುಡಿದ್ಬಿಟ್ಟು ನಂತರ ಇದು ಬೀಜ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅಗದು ಅಗದು ನಾವು ತಿನ್ನಬೇಕು ಬಂಧುಗಳೇ. ಅವಾಗ ನಮಗೆ ಏನೇನೆಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ ಅಂದರೆ, ಮೊದಲನೇದಾಗಿ ಮೇನಾಗಿ ನಮ್ಮ ಹೇರ್ಫಾಲ್ ಆಗೋದನ್ನು ತಡೆಯುತ್ತೆ. ನಮ್ಮ ಕೂದಲು ಉದುರುವಿಕೆ ಅದು ನಿವಾರಣೆ ಆಗುತ್ತೆ. ಈ ನೀರನ್ನು ನಾವು ತಲೆಗೆ ಹಚ್ಚೋದ್ರಿಂದ ನಮ್ಮ ಡ್ಯಾಂಡ್ರಫ್ ಹೊಟ್ಟು ಅದು ನಿವಾರಣೆ ಆಗುತ್ತೆ. ಮೇನಾಗಿ ನಾವು ಈ ಮೆಂತೆ ಕಾಳನ್ನು ಪ್ರತಿದಿನ ತಿಂತಾ ಬಂದರೆ ಈ BP ಮತ್ತು ಸಕ್ಕರೆ ಕಾಯಿಲೆ, ನಮಗೆ ಏನಾದರೂ ಗಾಯಗಳಾದರೆ ಇನ್ಫೆಕ್ಷನ್ ಆಗ್ತಿರುತ್ತೆ, ಬೇಗನೆ ಹಬ್ಬತಾ ಇರುತ್ತೆ, ಅದೆಲ್ಲನೂ ಕಂಟ್ರೋಲಿಗೆ ಬರುತ್ತೆ. ನಮ್ಮ ಬ್ಯಾಕ್ ಪೇನು ಮೇನ್ ಅಂತಂದರೆ ಒಂದೇ ಮಾತಿನಲ್ಲಿ ಹೇಳೋದಾದರೆ ನಮ್ಮ ನರಗಳಿಗೆ ಚೈತನ್ಯವನ್ನು ಕೊಡುತ್ತೆ ಬಂಧುಗಳೇ. ಇಷ್ಟು ಪವರ್ ಬರುತ್ತೆ ನಮ್ಮ ನರಗಳಿಗೆ ಅಂದರೆ ಅಷ್ಟೊಂದು ಪವರ್ ಬರುತ್ತೆ. ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ. ಮೊಳಕೆ ಮಾಡಿ ನಾವು ತಿನ್ನೋದ್ರಿಂದ ಏನಾಗುತ್ತೆ, ಅಸಲು ಕಹಿ ಅನ್ನೋದೇ ಇರಲ್ಲ ಈ ಮೊಳಕೆ ಮಾಡಿ ತಿಂದರೆ. ನೀವು ಹಾಗೆ ತಿಂದರೆ ಸ್ವಲ್ಪ ಕಹಿ ಇರುತ್ತೆ, ಈಗ ಮೊಳಕೆ ಬರೆಸಿ ತಿನ್ನೋದ್ರಿಂದ ಕಹಿ ಅಂಶ ಇರಲ್ಲ. ಈ ಮೊಳಕೆ ಬರೆಸ್ಬೇಕು ಅಂತಂದರೆ ನಾವು ಬೆಳಗ್ಗೆ ನೆನೆ ಹಾಕ್ಬಿಟ್ಟು ರಾತ್ರಿ ಮುಚ್ಚಿಟ್ರೆ ಮರುದಿನ ಅನ್ನೋದ್ರೊಳಗೆ ಮೊಳಕೆ ಬರುತ್ತೆ. ಅದನ್ನು ಪ್ರತಿದಿನ ನಾವು ಸೇವನೆ ಮಾಡ್ಕೊತ ಬಂದರೆ ನಮಗೆ ಎಲ್ಲ ನಾವು ರೋಗಗಳಿಂದ ಮುಕ್ತಿಯನ್ನು ಹೊಂದಬಹುದು. ನಮಗೆ ಬಾಡಿಯಲ್ಲಿ ಪ್ರತಿದಿನ ತಿನ್ನೋದ್ರಿಂದ ಏನಾಗುತ್ತೆ, ಮೆಡಿಸಿನ್ ಪವರ್ ಇರೋದ್ರಿಂದ ನಮ್ಗೆ ಯಾವುದೇ ರೀತಿಯ ಕಾಯಿಲೆ ಬರೋದೇ ಇಲ್ಲ. ಕರೋನಾ ಅಂತ ಮಹಾಮಾರಿಯ ರೋಗವನ್ನು ಕೂಡ ನಿರ್ಮೂಲನೆ ಮಾಡುವಂಥ ದಿವ್ಯ ಶಕ್ತಿ ಇದರಲ್ಲಿದೆ. ಚಿಕ್ಕ ವಯಸ್ಸಿನಲ್ಲೇ ಹಲ್ಲನ್ನು ಕೀಳಿಸ್ಕೊತಾ ಇದ್ದಾರೆ, ಹಲ್ಲು ಹುಳ ಹಿಡಿಯೋದು, ಹಲ್ಲು ಹೋಲಾಗೋದು. ಇದನ್ನು ಪ್ರತಿದಿನ ತಿಂತಾ ಬಂದರೆ ಹಲ್ಲು ಕೀಳುವ ಸಮಸ್ಯೆನೇ ಬರಲ್ಲ. ಸಾಯಿವರೆಗೆ ನಿಮ್ಮ ಹಲ್ಲು ಗಟ್ಟಿಮುಟ್ಟಾಗಿರುತ್ತೆ. ಇದನ್ನು ಒಂದಿನ ಎರಡು ದಿನ ತಿಂದು ಬಿಡೋದಲ್ಲ, ಪ್ರತಿದಿನ ಸೇವನೆ ಮಾಡಬೇಕು. ಪ್ರತಿದಿನ ಸೇವನೆ ಮಾಡೋದ್ರಿಂದ ಎಷ್ಟೇ BP ಇರಲಿ, ಎಷ್ಟೇ ನಿಮ್ಮ ಸಕ್ಕರೆ ಕಾಯಿಲೆ ಇರಲಿ, ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲಿವರೆಗೆ ಕಡಿಮೆ ಆಗುತ್ತೆ ಅಂದರೆ ಕೊನೆಗೆ ನೀವು ಮಂದನ್ನು ತಗೊಳ್ಳೋದ, ಟ್ಯಾಬ್ಲೆಟ್ ತಗೊಳ್ಳೋದನ್ನು ಬಿಟ್ಟು ಬಿಡ್ತೀರಾ, ಅಷ್ಟೊಂದು ನೀವು ಆರೋಗ್ಯವಂತರಾಗಿರ್ತೀರಾ. ಈ ತಪ್ಪದೇ ಈ ವಿಡಿಯೋನ ಎಲ್ಲ ಜನರಿಗೆ ಶೇರ್ ಮಾಡಿ, ನಿಮ್ಮ ಬಂಧು ಸರ್ಕಲ್ಗೆ ಆದಷ್ಟು ಜನರಿಗೆ ಶೇರ್ ಮಾಡಿ. ಹಲವಾರು ರೋಗಗಳಿಂದ ಮುಕ್ತಿಯನ್ನು ಹೊಂದಿ ನೂರಾರು ರೋಗಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಮೆಂತೆಕಾಳು. ನೋಡಿದ್ರಲ್ವಾ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. ಇಷ್ಟೆಲ್ಲ ಬೆನಿಫಿಟ್ ಇರೋದನ್ನು ಪ್ರತಿದಿನ ನೀವು ಸೇವಿಸಿ ಆರೋಗ್ಯವಂತರಾಗಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.